ಈಗ ಬಂದ್ರೆ ಉಂಕರ್ ಬಿತ್ತಮ್ಮ, ಈಗ ಬಂದೆ. ನೀವೇ ಯಾವಾಗ ಬಂದ್ರಿ? ನಾನು ನೆನೆ ದಿವ್ಸ ಬಂದೆ. ಫೋನ್ ಮಾಡಿದ ಗೋವಿಂದ ಅವತ್ತು, ಹಿಂಗೆ ನೀರು ಹಾಕೊಂಡದೆ ಬಾಜಿ ಅನ್ಕೊಂಡು ಅದಕ್ಕೆ ಬಂದೆ. ಅವ್ರನ್ನೇನೋ ಕರ್ದಿಲ್ವಂತಲ್ಲ, ಅದಕ್ಕೆ ಮೆಣ್ಣನಿಗೆ ಬಂದು ನೋಡ್ಕೊಳ್ಳಿ ಅಂದ್ಬಿಟ್ಟು ನಿಮ್ಮ ಬೀಗ್ತಿನ್ವೇ ಎಲ್ಲರೂ ಹಂಗಂದ್ರು, ನಿಮ್ಮ ಮಗಳು ಸುಬ್ಬ ಎಲ್ಲರೂ ಹೇಳಿದ್ರು ಹೋಗು ಅಂದ್ಬಿಟ್ಟು ಮಾದೇವ ಇಲ್ಲವ, ಇನ್ನೇನು ಮಾಡ್ಕೊಂಡು ಇನ್ನೇನು ಮಾಡೋಕ್ಕದದು, ನಿಗ್ ಬಂದು ನೋಡ್ಕೊಳಕ್ಕಿಲ್ಲ ಇವಳು ಅವೆಣ್ಣ, ನಿಗ್ ಬಂದು ನೋಡ್ಕೊಳಕ್ಕಿಲ್ಲ, ಅದಕ್ಕೆ ಇರೋದ ಅನ್ಕ ಬಂದೆ. ನನಗೂ ಕೆಂಪೆ ಕಂದ್ಲು, ಚೆನ್ನಾಗಿ ನೋಡ್ಕೊಳಕ್ಕಿಲ್ಲವ, ಹೋಗವ ಹೋಗಿ ನೋಡ್ಕೊ ನೀನು ಅಂತ ಅಂದ್ಲು. ಎಲ್ಲಿ ಹೋಗಿದ್ದಾಳೆ ಈಗ ಅವಳು? ಲತಾ ಎಲ್ಲಿದ್ದಾಳೆ? ಲತಾ ಅದೆಲ್ಲ ಅಲ್ಲಿ ಒಳಗಿದ್ದಾಳೆ, ಕೋಣೆಲಿ ಕೋಣೆಲಿ ಅಡುಗೆ ಮಾಡ್ತಾಳೆ. ಮಾತಾಡ್ಸೋದ್ಲ? ಇಲ್ಲ ಇಲ್ಲ, ಕೈ ಕಾಲು ತೊಳ್ಕೊಂಡ್ನಲ್ಲ, ಹಂಗೆ ನೋಡೋದೆ ಬೆಣ್ಣ ರೂಮಲ್ಲಿ ಇದ್ದದೇನೋ ಅನ್ಕ ಬಂದೆ. ಲತಾ ಲತಾ ಅಂದೆ, ಅನ್ನಿಲ್ಲಪ್ಪ. ಅದೆಲ್ಲಿದ್ದಾಳ ಕಾಣೆ? ಹೆಣ್ಣು ಎಲ್ಗೋಯ್ದ್ಲು ಮಗ? ಅದು ಹೋಗೋಳೆ. ಓಲಿ ಓಲಿ ಸುಮ್ಕೆ ಅಲ್ಲ ಕಣ್ಬಿಟ್ಟೆಮ್ಮ, ಹೇಳ್ತೀರಲ್ಲ ಹಿಂಗೆ ಬುದ್ಧಿ ಕಲಿಯೋದು ಗೊತ್ತಾಗಕ್ಕಿಲ್ವಾ? ಹೇಳಿ ನೀವೇ ಮತ್ತೆ. ಎಲ್ಲರೀ ಅವೇನು ನೀರು ಹಾಕಂದ್ಮೇಲೆ ಹೇಳ್ಬೇಕಲ್ವ ಬಿಟ್ಟೆಮ್ಮ, ಹೇಳ್ಬೇಕಲ್ವಾ? ಹೇಳಿ ನೀವೇ. ಆ ಮಾತಾಡಿದ್ರು ಮಾತಾಡಿದ್ರು ಅಂತಾರಲ್ಲ, ನನ್ನ ಮಗಳು ಕಣ್ಣೀರು ಹಾಕಬಿಡ್ತು ಕಣ್ ಬಿಟ್ಟೆಮ್ಮ, ಕಣ್ಣೀರು ಹಾಕಬಿಟ್ಲು. ಎಷ್ಟು ಹೊಟ್ಟೆ ಉರಿಕಿಲ್ಲ ಹೇಳಿ ಮತ್ತೆ. ಮಗಳು ಕಣ್ಣೀರು ಹಾಕಬಿಟ್ಲು ಕಣ್ ಬಿಟ್ಟೆಮ್ಮ. ನನ್ನ ಮಗಳು ಹೊಸಿ ಹೇಳಲಿಲ್ಲ, ಅವ್ವ ಹಿಂಗೆ ನಾವು ಏನವ ಹಿಂಗೆ ಮಾಡಿದ್ದು ಅವನಿಗೆ, ನಮ್ಮ ಕಂಡ್ರೆ ಯಾಕವ ಹಿಂಗೆ ಕತ್ತಿ ಮಸ್ತಾನು, ನಾವೇನಾರ ನಿಂದು ಮುಂದೆ ಒಂದು ಋಣ ತಿಂದಿದ್ವಾ, ಯಾಕೆ ಹಿಂಗೆ ನಮ್ಮನ್ನ ಹಿಂಗೆ ಹೊಟ್ಟೆ ಉರ್ಸೋನು, ಅವನ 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 ಅನ್ಕೊಂಡು ನಾವು ಕೈಲಿದ್ದಿದ್ದು ಬಾಯಿಲಿದ್ದಿದ್ದು ನನ್ನವೇ ಮಾದೇವನ ಕಂಡಂಗೆ ನಾವು ಮಾಡೋದು, ನಮ್ಮ ಕಂಡಂಗೆ ಮಾದೇವ ಮಾಡೋದು. ಹಿಂಗೆ ಮಾಡಿದ್ರು ಇವನಿಗೆ ನಾವು ಹಿಂಗೆ ಹಿಂಗೆ ನಾವು ಒಳ್ಳೆರಂಗೆ ಕಾಣಕ್ಕಿಲ್ವಲ್ಲ, ಕೆಟ್ಟರಂಗೆ ಕಾಣ್ತೀವಲ್ಲ, ನಾವು ಎಷ್ಟೇ ಒಳ್ಳೇದು ಮಾಡಿದ್ರು ಯಾಕವ ಹಿಂಗೆ ನಮ್ಮ ಕಂಡ್ರೆ ಹಿಂಗೆ ಕತ್ತಿ ಮಸ್ತಾನು ಅನ್ಕೊಂಡು ಹೊಸಿ ಬೇಜಾರು ಮಾಡ್ಕೊಳ್ಳಿಲ್ಲ ನನ್ನ ಮಗಳು. ಕಣ್ಣೀರು ಹಾಕಬಿಟ್ಲು. ಅದಕ್ಕೆ ನಿಮ್ಮ ಬೀಗನ್ಗೆ ಹೇಳ್ಬಿಟ್ಟು ಹೊಸಿ ಸಾಮಾನು ತಕೊಂಡು ಒಂದು ಮೂರು ಸಾವಿರ ಬೆಣ್ಣೆ ತುಗಿಸ್ಕೊಂಡು ತಗೊಬಂದೆ ಕಣ್ ಬಿತ್ತೆಮ್ಮ. ಬೆಣ್ಗಾರೆ ಇಕ್ಬಿಟ್ಟು ಒಂದು ವಾರ ಇದ್ಬಿಟ್ಟು ಹೋಗೋದ ಅಂದ್ಬಿಟ್ಟು. ಇರಿ ಬಿತ್ತೆಮ್ಮ, ಹೋಗ್ಬೇಡಿ ಸುಮ್ಕಿರಿ. ಅಯ್ಯೋ ಇನ್ನೇನು ಮಾಡೋಕ್ಕಾದದು, ಇವನು ಒಳ್ಳೆ ಮುಂಗೋಪಿ, ಅವನಿಗೆ ಖರ್ಚು ಗಿರ್ಚು ಮಾಡೋಕ್ಕಾಯ್ಕಿಲ್ಲ, ಅತ್ತಿಗೆ ಆಡ್ತಾನೆ. ಸುಮ್ಕಿರಿ ಆಯಿತು, ಇನ್ನೇನು ಮಾಡೋಕ್ಕಾದದು, ಮಕ್ಳು ಮಕ ನೋಡಬೇಕು ನಾವು ಅಲ್ವರ, ಸರಿ ಆಯ್ತದ ಅದದೆಯ ಸುಮ್ಕಿರಿ. ಅದಕ್ಕೆ ನನಗೂ ಫೋನ್ ಮಾಡಿದ ಅವತ್ತೆಯ ಬಾಜಿ ಅನ್ಕೊಂಡು ಗೋವಿಂದ ನೀರು ಹಾಕೊಂಡದೆ ಬಾ ಅನ್ಕೊ ಮಾಡಿದ್ನ. ಅದಕ್ಕೆ ಬಂದೆ, ನನಗೂ ಬೇಜಾರಾಯ್ತಿತ್ತು. ಚಂದ ಕುಂತು ಮಾಡ್ತಲೆ ಕೂತ್ಕೋಬೇಕು ಕಣ್ ಬಿತ್ತೆಮ್ಮ, ಬೇಜಾರು. ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರಿ, ಇನ್ನೇನು ಮಾಡಿರಿ, ಇನ್ನೇನು ಮಾಡಿರವ ನೋಡ್ಕೋಬೇಕಲ್ಲ. ನೋಡ್ಕೊಂಡೆಲ್ಲ ಸುಮಾರಾಗಿ ಏನೆಲ್ಲ ನೋಡ್ಕೊತಾಳೆ. ಇಂಥದ್ದು ಮಾಡು ಅಂದರೆ ಮಾಡ್ಕೊಡ್ತಾಳೆ, ಮಾಡ್ದಂತ ಧರ್ಮ ಬುದ್ಧಿ ಕಳಕ್ ಮಾಡ್ಯಾಳ. ಅದಕ್ಕೆ ನಾನು ಅದ್ರ ಸಿಹಿ ಮಾಡಿಸ್ತೀವಿ ಅವನಿ ಹೆಂಗ ಬೇಕಾ ಬಿಟ್ಟು ಮಾಡ್ಕೊ ಬತ್ತಿದ್ಲೇನೋ ಅದೇನೋ ಒಟ್ಟು ನಾನು ಮಾತ್ರ ಬಂದಮೇಲೆ ಹಿಂಗೆ ಮಾಡು ಹಂಗೆ ಮಾಡು ಅಂದ್ಕೊಂಡು ಮಾಡಿಸ್ತೀನಿ ಕೂತ್ಕೊಂಡು. ಇನ್ನು ನಮ್ಗೆ ಆತದ ಮಾಡೋಕ್ಕೆ ಹೇಳ್ತೀರಲ್ಲ, ಅವರೇ ಮಾಡಬೇಕು, ಕಲ್ತ್ಕೊಳ್ಳೋದು ಯಾವಾಗ ಮಾಡಲಿ ಅಂದ್ಬಿಟ್ಟು ಸುಮ್ಮನೆ ಇವನಿ. ಮಾಡಲಿ ಮಾಡಲಿ ಸುಮ್ಕಿರಿ, ಮಾಡಲಿ ಸುಮ್ಕಿರಿ ಬಿತ್ತೆಮ್ಮ. ಅವ್ರ ಮಕ್ಳಿಗೆ ಅವ್ರು ಮಾಡಿದ್ರೆ ಇನ್ಯಾರು ಮಾಡೋರು, ಇನ್ಯಾರು ಮಾಡೋರು? ಓಜಿ ಯಾವಾಗ ಬಂದ್ರಿ? ಈಗ ಬಂದೆ ಕರ್ಲತ್ತ, ಚೆನ್ನಾಗಿದೀಯಾ? ಹ್ಞೂ ಚೆನ್ನಾಗಿವ್ನಿ. ನೋಡಲ್ಲಿ ಟಿಫನ್ ಗಿರಿಲಿ ಬೆಣ್ಣೆ ಅದೇ ಅಚ್ಕಟ್ಟ ಕನ್ಸ್ಬಿಡು. ಹ್ಞೂ ಆಯ್ತು. ಮತ್ತೆ ಕನ್ಸ್ಬಿಟ್ಟು ಮಗ ಒಂದು ಟಿಫನ್ ಗಿರಿಗೆ ಬಿಟ್ಬಿಟ್ಟು ಇವಳು ಚಿನ್ನ ಮನೆ ಕತ್ತಳಲ್ಲ, ಇಲ್ಲಿಗೆ ಎಲ್ಲಾರು ಒಂದು ಟೇಬಲ್ ಮಾಡ್ಬಿಟ್ಟು ಅಲ್ಲಿಗೆ ಕೊಡು. ಅವಳ ಅವಳ ತರ್ವ ಎರಡು ಅಡಿಕೆ ಗಿಲಗಡಿಕೆ ತುಪ್ಪ, ಆಮೇಲಿಂದ ತುಪ್ಪದೊಳಿಕೆ ಒಂದೊಂದು ಕೊಬ್ಬರಿ ಚೂರ ಸಣ್ಣ ಕೂದ್ಬಿಟ್ಟು ಕೂದ್ಬಿಟ್ಟು ಹಾಕು. ಒಂದೊಂದು ಎತ್ಕೊಂಡು ಖಾಲಿ ಹೊಟ್ಟೆಲಿ ತಿನ್ಲಿ ಅಲ್ವ ಬಿತ್ತಮ್ಮ? ಹ್ಞೂ, ನೆನೆ ದಿಸ್ಲಯ್ಯ ಅಂಗಡಿಲಿ ತುಪ್ಪ ತತ್ತೀನಿ ಅನ್ನ. ಗೋವಿಂದ, ಅದಕ್ಕೆ ಬೇಡ ಸುಮ್ಕಿರು ಅಂತ ನೀವು ಬತ್ತೀರಿ ಎಲ್ಲ ಗೊತ್ತಲ್ಲ, ಬೆಳಗಿನ ಅಳಸ್ಕೊ ಬಂದರೆ ನಾನು ನೋಡೋದು ಸುಮ್ಕಿಲ್ಲ ಮಗ ಅಂತ ಹಂಗಂದೆ. ನಿಮ್ಮೂರಲ್ಲಿ ಬೆಣ್ಣೆ ಸಿಕ್ಕದ್ರೆ ತಂದ್ರು ತರ್ಬೋದು ಅನ್ಕೊಂಡು. ಅಯ್ಯೋ, ಸೇರಿ ಹಾಕೊಂಡು ಕುಂತಿದ್ದೆ ಇಲ್ಲ, ನೆನ್ನೆ ಮೊನ್ನೆನೆ ಬರ್ಬೇಕಾಗಿತ್ತು ನಾನು. ಹಸ್ಸೇರ್ ಬೆಣ್ಣೆ ಕೊಡು ಅಂತ ಗುರ್ಸಟ್ಟಿಗೆ ಹೇಳಿದ್ರೆ ಯಾವಳ ಕಿತ್ತೋದ್ ಗುರ್ಸಟ್ಟಿ ಕೇಳೋದು ಅಂದ್ಬಿಟ್ಟು ಕೊಡ್ಬಿಟ್ಟಾರಲ್ಲ ಬಿತ್ತಮ್ಮ. ಇಲ್ಲಾಂದ್ರೆ ಮೊನ್ನೆನೆ ಬರ್ಬೇಕಾಗಿತ್ತು ನಾನು. ಆ ಬೆಣ್ಣೆಗೆ ಕಾಯ್ಕೊಂಡು ಕೂತ್ಕೊಂಡೆ, ಕೊನೆಗೆ ಮೂರು ಸೇರದೆ ತಕೊ ಅಂದ್ಲು. ಇನ್ನೇನು ಮಾಡಿಯೇ, ಅದಕ್ಕೆ ತಕ್ ತಕೊಂಡು ಬಂದೀವಿ. ಅದೇ ಒಳ ಚೆನ್ನಾಗದೆ ಮಾತ್ರ ಅವಳ ತುಪ್ಪ ತಕೊಂಡ್ರುವೆ ಏನು ಮಡ್ಡು ಜಾಸ್ತಿ ಬರೋಕಿಲ್ಲ, ವೇಸ್ಟ್ ಆಗಿರೋದು ಏನು ಬರೋಕಿಲ್ಲ, ಚೆನ್ನಾಗಿರ್ತದೆ ತುಪ್ಪ. ಅಚ್ಚುಕಟ್ಟಾಗಿ ಕನ್ಸು. ಆ ಬೇಕಾದ್ರೆ ಆಮೇಲೆ ನಾನೇ ಹೇಳ್ಕೊಡ್ತೀನಿ, ಕನ್ಗಿಸ್ಕೊಳ್ವೆ. ಟಿಫನ್ ಗಿರಿಗೆ ಕನ್ಗಿಸ್ಬಿಟ್ಬಿಟ್ಟು ಟಿಫನ್ ಗಿರಿಲಿ ತಂದು ಬಡ್ಗವೆ. ಇಕ್ಕ ಇಕ್ಕ ಉಣ್ಲಿ. ಬೇಡಕನ್ ಬಿತ್ತೇಮ, ಬೆಳಕ ಸುಂಕಿರಿ ಮಕ್ಕ ತೀಡ್ದಂಗೆ ಆಯ್ತದೆ. ಅವಳು ನೋಡ್ತಾಳಲ್ಲ, ಉಣ್ಣಕ್ ಮನ್ಸ್ ಬರಕಿಲ್ಲ. ಅವಳು ಕಾಣ್ದಂಗೆ ಟಿಫನ್ ಗಿರಿ ಅಡುಗೆ ಮೇಲೆ ಮಡಿಕೊಬಿಟ್ಟು ಊಟಕ್ಕೆ ಒಂದೊಂದು ಚೂರು ಒಂದೊಂದು ಚೂರು ಒಂದೊಂದು ಚೂರು ಹಾಕೊಡ್ಲಿ. ಸರಿ, ಹಂಗೆ ಮಾಡು, ಇಲ್ಲಾಂದ್ರೆ ಬೇಡ. ಇಲ್ಲಿ ನೋಡಿದ್ರೆ ಇಲ್ಲಿ ಉಣ್ಣಕ್ಕೆ ಹಾಕಿವೇನೋ ಮಕ್ಕ ತೀರ್ದಂಗೆ ಆಯ್ತದೆ. ಬಿಡು, ಎತ್ತಿ ಮಡಿಕೊ, ಅಲ್ಲೇ ಅಡುಗೆ ಮನೇಲಿ ಮಡಗಿರು. ಯಾಕೊಡು, ಅಚ್ಚಸಿ ಬೆಣ್ಣೆ ಚೆನ್ನಾಗಿರ್ತದೆ. ಚಿನ್ನ ಗೊಬ್ಬಳಿಗೆ ಹಾಕೊಡವ. ತೀರೋ ಗಂಟ ತೀರದ್ಮೇಲೆ ಬೇಕಾದ್ರೆ ಇನ್ನೊಂದ್ಸತಿ ತಂದು ಕೊಡ್ತೀನಿ. ಹ್ಞೂ ಆಯ್ತು. ಏನು ಅಡುಗೆ ಮಾಡ್ತಾ ಇದೀಯ ಹೆಂಗೆ? ಏನಿಲ್ಲ, ಉಪ್ಪು ಸಾಂಬಾರು ಮಾಡ್ತೇವ್ನಿ. ಅವ ಕ್ಯಾರೆಟ್ ಬಿಟ್ರೋಟ ತಂದವನಲ್ಲ, ತುರ್ಕೊಬಿಡು. ತುರ್ಕೊಂಡು ಒಂದು ಈರುಳ್ಳಿ ಉತ್ತರಿಸ್ಕೊಂಡು ಒಗ್ಗರಣೆಗೆ ಹಾಕು. ಒಂದೆರಡು ಮೆಣಸಿನ್ಕಾಯಿ ಕೂದಾಕ್ಬಿಟ್ಟು ಸಾಸಿವೆ ಕೊಡು, ಕರ್ಬೇವಿನ ಸೊಪ್ಪು, ಈರುಳ್ಳಿ ಎಲ್ಲ ಎಣ್ಣೆಲಿ ಚಂದಾಗಿ ಹುರಿದ್ಬಿಟ್ಟು, ಆಮೇಲೆ ತುರಿದಿರ್ತೀಯಲ್ಲ ಕ್ಯಾರೆಟ್ ಬಿಟ್ರೋಟ ಹಾಕ್ಬಿಡ್ತು, ಹುರಿದ್ಬಿಟ್ಟು ಕೊಡು. ನೀವು ಒಂದೊಂಚೂರು ತಿನ್ನಿ, ಅವೆಣ್ಗು ಕೊಡು. ತರಕಾರಿ ದಂಡ ಮಾಡಬೇಡ. ನೆನೆ ಒತ್ಕೊ ಬಂದು ಆ ಪಾಟಿಯ ಅದೇ ಕುಪ್ಪೆಸ್ರು ಮಾಡಿದೆ, ಒಂದ್ ಹೆಸ್ರು ಮಾಡುವೆ. ಅಜ್ಜಿ ಬಟ್ಟೆ ಒಗಿಬೇಕಾಗಿತ್ತು, ಅದಕ್ಕೆ ಉಪ್ಸಾರನೆ ಮಾಡ್ದೆ ಕಣಜ್ಜಿ. ಬಟ್ಟೆ ಒಗಿದಾರೆ ಆಮೇಲೆ ಹೋಕ್ಕೋ. ಈಗ ಈ ಸ್ಕೂಲ್ಗೆ ಎಷ್ಟು ದಿವಸ ರಜೆ ತಗೊಂಡಿದ್ದದ ಹೆಣ್ಣು? ಒಂದು ಹದಿನೈದು ದಿವಸ ಕೊಟ್ಟವ್ರೆ. ಮತ್ತೆ ಹೇಳ್ತೀಯ ನೀನು ಹದಿನೈದು ದಿವಸಕ್ಕೆ ಅಚ್ಚುಕಟ್ಟಾಗಿ ನೋಡವ, ಚಂದಾಗಿ ಮಾಡಿಕ್ಕೋ ಹೆಣ್ಗೆ. ಮೊದಲು ನೀನು ಬೇಕಾರೆ ಬಂಗ ಹೆಂಗಾರೆ ಅಲ್ಲಿ ತಳಾರ್ಕ್ ಮಾಡ್ಕೋ. ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನಕ್ಕೆ ಊಟ, ರಾತ್ರಿ ಊಟ ಅಚ್ಚುಕಟ್ಟಾಗಿ ಕೊಡಬೇಕು. ನೀನು ಸರಿ ಕ್ಯಾಟ್ರೇಟು ಬಿಟ್ರೇಟು ಅವೇನೇನು ತಂದಿದ್ದದಂತಲ್ಲ, ಒಂದೊಂಥರ ಪಲ್ಯ ಮಾಡ್ಕೊಡು, ಏನೇನಾರು ಒಂದೊಂಥರ ಮಾಡ್ಕೊಡು ತಿನ್ಲಿ. ಆಮೇಲಿಂದ ನಾಟಿ ಕೋಳಿ ಮೊಟ್ಟೆಗಳೆಲ್ಲ ಸಿಕ್ಕವೆ ಇಲ್ಲಿ? ಗೊತ್ತಿಲ್ಲ ನನಗೆ, ಅದೆಲ್ಲ ಸಿಕ್ಕವ ಗೊತ್ತಿಲ್ದರೆ ಕೇಳ್ತೀನಿ ಸುಮ್ಕಿರು, ಅವ್ರಿಗೆ ಹೇಳ್ತೀನಿ ಗೋವಿಂದನ್ಗೆ ತಕಬಾ ಅಂತ. ಎರಡೆರಡು ಮೊಟ್ಟೆ ಬೇಯಿಸ್ಕೊಡು, ನಾಟಿ ಕೋಳಿವ ಬೇಯಿಸ್ಕೊಡು, ಚೆನ್ನಾಗಿ ಹೆಣ್ಣು. ಈಗ ಮಾಡಿದ್ರೆ ಅಚ್ಚುಕಟ್ಟಾಗಿ ಆಗೋದು, ಇಲ್ಲಾಂದ್ರೆ ಗೆಡ್ಡೆ ಹಾಕೊಂಡಂಗಾದ್ರೆ ಚಂದ. ಅದು ಯಾವ ಬಾಣ್ತನ ಮಾಡಿದಾರೋ ನೆಕ್ಕಿಲ್ವಾ? ಸೊಪ್ಪು ಹಾಕೋದಕ್ಕೆ ಸುಮಾರಾಗಿ ಅಲ್ಲಿ ದುಂಗ್ ದುಂಗೆ. ಹ್ಞೂ ಸರಿ ಕಣಜ್ಜಿ ಆಯಿತು. ಕ್ಯಾರೆಟು ಬೀಟ್ರೂಟ್ ಪಲ್ಯ ಮಾಡು. ಉಪ್ಪು ಹೆಸ್ರಲ್ಲಿ ಅಂತ ಇಕ್ಕಿ ಉಪ್ಪು ಹೆಸ್ರಲ್ಲಿ ಇಕ್ಕು, ನಂಜಕ್ಕೆ ಕ್ಯಾರೆಟು ಬೀಟ್ರೂಟ್ ಪಲ್ಯ ಮಾಡು. ಹ್ಞೂ ಸರಿ ಆಯಿತು. ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಬೇರೆ ಮಾಡ್ತೀನಿ ಪಲ್ಯವ.
ಏನಿಗೆ ತಲೆ ತಿಂದವ ಕಾಣೆ, ಏನಿದ್ ಗಾಚಾರ ನಂದು. ಅಲ್ಲ, ಇವಳು ಬೇರೆ ಬಂದು ಬಾಯ್ ಬಡ್ಕೆಂಗೆ ನಮ್ಮ ತಲೆ ತಿನ್ನಕ್ಕೆ. ಈ ಅಜ್ಜಿ ಯಾಕಾರ ಬಂದು ಹೆಂಗ ದೊಡ್ಡ ಅಜ್ಜಿಗೆ ಏನಾರು ಏನು ಇದು ಮಾಡ್ಬೋದು. ಇವಳು ಏನು ಇಷ್ಟಾಗಲ ಬಾಯ್ ಬಿಟ್ಕೊಂಡು ಬಂದವಳೆ ಇಲ್ಲಿ, ಅದು ಯಾವಾಗ ತೊಲಗೋದವಳ ಕಣೆ. ಯಾವ ಹಣೆ ಬರಂದ್ರೆ ನನಗೆ ಒಳ್ಳೆ ಕರ್ಮ. ಇವನು ಬೇರೆ ಒತ್ಕೊ ಬಂದಾನೆ ಒಂದಿಷ್ಟ ತರಕಾರಿ ಇಷ್ಟಿಷ್ಟು ಕೇಳೋರು ತಂದು ಕೊಡ್ತಿತ್ತಿಲ್ಲ ಮಗಳು ತಿನ್ಲಿ ಅಂದ್ಬಿಟ್ಟು. ಯಾವ್ಯಾವ ನಾಟಕ ಕಲ್ತಿದ್ದಾನೋ ಏನೋ. ಬಿಲ್ಲೆ ಅನ್ಗಿತ್ತಿ ನೋಡಿ ಹೆಂಗಂದವಳು. ಅಲ್ಲಕಂಡ್ ಬಿತ್ತೆಮ್ಮ, ಗೊತ್ತಾಯ್ಕಿಲ್ವ ಇವಳಿಗೆ? ಹಾಂ, ಬೆಣ್ಗೆ ಅಚ್ಚುಕಟ್ಟಾಗಿ ಮಾಡ್ಕೊಡೋದಂದಾನೆ ಬಿಟ್ಟು ಹೆಂಗಾಡ್ತಾಳೆ ನೋಡಿ. ಅಯ್ಯೋ ಬಿತ್ತೆಮ್ಮ, ಮಾಡ್ಸಕ್ಕಾಯ್ತ ಸುಮ್ಕಿರಿ, ಗೊತ್ತಿಲ್ಲ ಮಾಡ್ಸಕ್ಕೆ. ಅಲ್ಲಕಂಡ್ ಬಿತ್ತೆಮ್ಮ, ಏನು ಬುದ್ಧಿಲ್ವಾ ಬಿತ್ತೆಮ್ಮ ಇವಳಿಗೆ? ಎಲ್ಲರೂ ಅಚ್ಚುಕಟ್ಟಾಗಿ ಮಾಡಿಕ್ಬೇಕು ಅಂತ ಜ್ಞಾನ ಇಲ್ವಾ? ಉಪ್ಪೇಸ್ ಸಿಕ್ಬಿಟ್ಟಾಳಂತ ಉಪ್ಪೇಸ ಜೊತೆಗೆ ಒಂಚೂರು ತುರಿದ್ಬಿಟ್ಟು ಅದು ಏನು ಗನ್ಬರಿಯ ಕ್ಯಾರೆಟ್ ಬಿಟ್ಟು ತುರಿದ್ಬಿಟ್ಟು ಒಗ್ಗರಣೆಗೆ ಹಾಕಕ್ಕೆ. ಇವಳು ಸುಮಾರಾಗ ಅವಳೆ, ಬುದ್ಧಿ ಕಲ್ತವಳೆ. ಅಜ್ಜಿ ಚೆನ್ನಾಗಿದ್ದೀರಾ? ಕಣವ, ನೀನ್ ಚೆನ್ನಾಗಿದ್ದೀಯಾ? ಬಾ ಬಾ ಕೂತ್ಕೋ, ಕಟ್ಕೋ ತಲೆಗೆ ಮಪ್ಳರ್ ಕಟ್ಕೊಂಡು ಬೆಚ್ಚ ಮನೆ ಕೈಗ. ಜಾಸ್ತಿ ಹೊತ್ತು ಕೂತ್ಕೋಬೇಡ್ದು, ನಡಿ ನೀರು ಇಳ್ಕತ್ತದೆ. ಮನಿಕೋ, ಜಾಸ್ತಿ ಹೊತ್ತು ಕೂತ್ಕೋಬೇಡ. ಆ ಉಣ್ಕೋಬೇಕು, ತಿನ್ಕೋಬೇಕು, ಮನಿಕೋಬೇಕು. ಎಷ್ಟು ದಿವಸ ರಜಾ ಕೊಟ್ಟಾರೆ ಅಷ್ಟು ದಿವಸನೂ ಅಚ್ಚುಕಟ್ಟಾಗಿ ಆರೈಕೆ ಮಾಡಿಸ್ಕೋಬೇಕು. ಹ್ಞೂ, ಅಚ್ಚುಕಟ್ಟಾಗಿ ನೀರ ಸುಡ್ ಸುಡ ಉಯ್ಕೋ. ಹ್ಞೂ, ಉಯ್ಕತೀನಿ. ಅಜ್ಜಿನ ಉಯ್ತಾರೆ ಸುಡ್ ಸುಡವನಿಯ. ನೋಡು, ಆಲೆ ಬಣ್ಣ ಬಂದಿದೆ ಒಂಚೂರ, ಇನ್ನು ಬಣ್ಣ ಬರ್ಬೇಕು. ಅಚ್ಚುಕಟ್ಟಾಗಿ ಉಂಡು ತಿಂದು ತುಪ್ಪ ತಿಂತಿತ್ತಾನೆ. ಬೆಳೆ ತಂದಿನ ಚೆನ್ನಾಗಿ ತಿನ್ನು. ಹ್ಞೂ ಆಯ್ತು ಅಜ್ಜಿ, ತಿಂತೀನಿ. ಅಜ್ಜಿ ತಾತ ಬರ್ನಿಲ್ವಾ? ಇಲ್ಲ ಕಣವ, ಬರ್ನಿಲ್ಲ, ತಾತನು ಬಂದದ. ಅಯ್ಯೋ ಅಲ್ಲಿ ಒಸಿ ಇದೆಲ್ಲ ಕಣ್ಮಗ, ಮನೆ ತಾವು ಬಿಟ್ಬಿಟ್ಟು ಬರಂಗಿಲ್ಲ. ಹ್ಞೂ ಸುಮ್ಕಿರು, ಯಾರು ಮನೆ ತಾವು ಇರ್ಬೇಡ್ದ. ಹಂಗು ಬನ್ನಿ ಅಂದೆ, ಸಪ್ಪಕ್ಕ ದಿವಸ ಬರ್ತೀನಿ ಅನ್ನೋದೇ ಕತೆ ಬರ್ತದೆ. ಹ್ಞೂ ಸರಿ ಬರ್ಲಿ ಅಜ್ಜಿ, ಊಟ ಮಾಡೋಗಿ. ಉಣ್ತಿ ಉಣ್ತಿ ಮನೆಕವ ಮನಿಕೋ. ನೋಡು, ಕೂತ್ಕೊಂಡ್ ಕಾಲ ಕಳಿ ಬಿಡ್ದು ಒಂದು ನಡಿಗೆ ನೀರು ಇಳ್ಕೊಬಿಟ್ರೆ ಆಮೇಲಿಂದ ಬತ್ತಾ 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 ನಡಸೇದು ಬೆನ್ಸೇದು ಹಿಂಗೆಲ್ಲ ಇದಾಯ್ತದೆ. ಮನಿಕಬೇಕು ಅಚ್ಚುಕಟ್ಟಾಗಿ, ಮನಿಕ ನಿದ್ದೆ ಮಾಡು. ಹಾಗೆಲ್ಲ ನಾವು ಮನೆ ಕಲ್ದವತ್ಕೆ ಕಣವ ಈಗ ಬೆನ್ನವು ನಡಸೇದು ಅನ್ನೋದು. ಮನಿಕತ್ತಲ್ಲ ಮನಿಕತ್ತಲ್ಲ ಮಾ ಕೂತ್ಕೊಳಕ್ ಬಿಟ್ಟ ನಾನು. ಈಗ ಎದ್ದು ಹೋದ್ಲು, ಎದ್ದಿ ಬಾತ್ರೂಮ್ ಹೋಗ್ಬೇಕು ಅಂದ್ಲು, ಅದಕ್ಕೆ ಓಲೆ ಬಿಟ್ಬಿಟ್ಟಿವ್ನಿ. ಇಲ್ಲೇ ಕಾಯ್ಕೊಂಡು ಕೂತಿಲ್ವಾ ಅಜ್ಜಿ? ನೀವು ಇರಿ ಉಂಕನ್ ಸುಮ್ಕಿರವ, ಒಯ್ಕಿಲಕ್ಕಂತ ಇಲ್ಲೇ ಇರ್ತೀನಿ ಕಣ. ಇರ್ಬೇಕು ಇವರು ನನ್ನ ಜೀವ ತಕೊಂಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.